ಮನುಷ್ಯನ ದಿನನಿತ್ಯ ಚಟುವಟಿಕೆಗಳಿಗೆ, ಮನುಷ್ಯನ ಆರೋಗ್ಯವನ್ನ ಕಾಪಾಡೋದಕ್ಕೆ ಅತ್ಯವಶ್ಯಕವಾಗಿ ಬೇಕಾಗಿರುವಂತಹ ಒಂದು ಜೀವಜಲ ಅಂತಲೇ ಕರೆಯಲ್ಪಡುವಂತಹ ಈ ಒಂದು ಪದಾರ್ಥ ನೀರು. ಇದು ಒಂದು ಬಣ್ಣ, ವಾಸನೆ, ರುಚಿ ಇಲ್ಲದೆ ಇರುವಂಥದ್ದು. ಆದರೆ ಮನುಷ್ಯನ ದೇಹ ಅನ್ನೋದು 70% ಅಷ್ಟು ನೀರಿನಿಂದಲೇ ಕೂಡಿರುವಂಥದ್ದು. ಅಷ್ಟು ಪ್ರಮಾಣದಲ್ಲಿ ನಮ್ಮ ದೇಹಕ್ಕೆ ನೀರಿನ ಅವಶ್ಯಕತೆ ಇದೆ. ನಾವು ಎಷ್ಟು ಚೆನ್ನಾಗಿ ನೀರನ್ನು ಕುಡಿತೀವಿ ಅಷ್ಟು ನಾವು ಚೆನ್ನಾಗಿ ನಮ್ಮ ಆರೋಗ್ಯವನ್ನು ಇಟ್ಕೊಳ್ಬೋದು. ಹಾಗಾಗಿ ನೀರಿನಿಂದ ನಮ್ಮ ಆರೋಗ್ಯದ ಸಮಸ್ಯೆಗಳನ್ನ ನಾವು ಎದುರಿಸಬಹುದಾದಂಥ ಕೆಲವೊಂದು ಸಮಸ್ಯೆಗಳಿಂದಲೂ ಕೂಡ ದೂರ ಇರ್ಬೋದು. ಇವತ್ತು ನಾವು ದಿನನಿತ್ಯ ಕುಡಿಯುವ ನೀರನ್ನ ಈ ರೀತಿಯಾಗಿ ಬಳಸೋದ್ರಿಂದ, ಇದರಲ್ಲಿ ಕೆಲವೊಂದು ಪದಾರ್ಥಗಳನ್ನ ಹಾಕಿ ಇದನ್ನ ಕುಡಿಯೋದ್ರಿಂದ ಇದು ನಮ್ಮ ದೇಹದಲ್ಲಿ ನೀರಿನಷ್ಟೇ ಸ್ವಚ್ಛವಾಗಿ ನಮ್ಮ ದೇಹವನ್ನ ಒಂದು ಶುದ್ಧ ಮಾಡೋದಕ್ಕೆ, ಕ್ಲೀನ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಅದೇ ರೀತಿ ನಮ್ಮ ದೇಹದಲ್ಲಿ ಸಂಗ್ರಹವಾಗಿರುವ ಕೆಟ್ಟ ಕೊಬ್ಬಿನಾಂಶ, ಬೊಜ್ಜಿನಾಂಶವನ್ನ ನೀರಿನ ಹಾಗೆ ಕರಗಿಸಿ ನಮ್ಮ ದೇಹವನ್ನ ಆರೋಗ್ಯಕರವಾಗಿ ಇಟ್ಕೊಳ್ಳೋದಕ್ಕೆ, ನಮ್ಮ ದೇಹದಲ್ಲಿ ಬೊಜ್ಜಿನ ಸಮಸ್ಯೆಯಿಂದ ಎದುರಾಗಬಹುದಾದಂಥ ಕೆಲವೊಂದು ಸಮಸ್ಯೆಗಳಿಂದ ದೂರ ಇರೋದಕ್ಕೆ ಈ ಒಂದು ನೀರು, ನೀರಿನಲ್ಲಿ ಬೆರೆಸಿರುವ ಪದಾರ್ಥಗಳು ಸಹಾಯ ಮಾಡುತ್ತೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ತೂಕವನ್ನ ಕಂಟ್ರೋಲಲ್ಲಿ ಇಟ್ಕೊಳ್ಬೇಕು, ನಾವು ಆರೋಗ್ಯಕರವಾಗಿರ್ಬೇಕು, ನಮ್ಮ ದೇಹವನ್ನ ಹೈಡ್ರೇಟ್ ಆಗಿ ಇಟ್ಕೊಳ್ಬೇಕು ಅಂತ ಹೇಳಿ ಸಾಕಷ್ಟು ಜನ ಬೆಳಿಗ್ಗೆ ಎದ್ದ ತಕ್ಷಣ ಬಿಸಿ ನೀರನ್ನು ಕುಡಿಯುವ ಅಭ್ಯಾಸ ಮಾಡ್ಕೊಂಡಿರ್ತಾರೆ. ಇಲ್ಲ ನೀರಿಗೆ ನಿಂಬೆ ಹಣ್ಣಿನ ರಸವನ್ನ ಬೆರೆಸಿ ಕುಡಿಯುವ ಅಭ್ಯಾಸ ಮಾಡ್ಕೊಂಡಿರ್ತಾರೆ. ಇನ್ನು ಕೆಲವರು ಬೇರೆ ಬೇರೆ ರೀತಿಯಲ್ಲಿ ಬೆಳಿಗ್ಗೆ ಎದ್ದ ತಕ್ಷಣ ನೀರನ್ನ ಬೇರೆ ಬೇರೆ ರೀತಿಯಲ್ಲಿ ಕುಡಿಯುವ ಅಭ್ಯಾಸವನ್ನ ಮಾಡ್ಕೊಂಡಿರ್ತಾರೆ. ಅದೇ ರೀತಿ ಇವತ್ತು ನಾನು ನೀರಿಗೆ ಈ ಒಂದು ಕೆಲವು ವಸ್ತುವನ್ನ ಮಿಕ್ಸ್ ಮಾಡಿಕೊಂಡು ಕುಡಿಯೋದ್ರಿಂದ ಇದು ನಮ್ಮ ದೇಹದಲ್ಲಿ ತೂಕವನ್ನ ಒಂದು ಕಂಟ್ರೋಲ್ ಮಾಡ್ಕೊಂಡು ಹೋಗೋದಕ್ಕೆ, ನಮ್ಮ ದೇಹದಲ್ಲಿ ಸಂಗ್ರಹವಾಗಿರೋ ಕೊಬ್ಬನ್ನ ಕರಗಿಸೋದಕ್ಕೆ, ಇನ್ನು ಮುಂದೆ ಕೊಬ್ಬು ಸಂಗ್ರಹವಾಗದೇ ಇರೋ ಹಾಗೆ ತಡೆಯೋದಕ್ಕೆ ಎಲ್ಲದಕ್ಕೂ ಕೂಡ ಒಂದು ಅದ್ಭುತವಾದ ರೀತಿಯಲ್ಲಿ ಕೆಲಸ ಮಾಡುತ್ತೆ. ತುಂಬಾನೇ ಸಿಂಪಲ್ ಆದ ಸುಲಭವಾದ ವಿಧಾನದಲ್ಲಿ ತಯಾರಿಸಿಕೊಳ್ಳುವಂಥದ್ದು. ಆದ್ರೆ ಇದರ ಎಫೆಕ್ಟ್ ಅನ್ನೋದು ತುಂಬಾನೇ ಬೇಗ ಅಂತೂ ನಮ್ಗೆ ಸಿಗುತ್ತೆ ನಮ್ಮ ದೇಹದಲ್ಲಿ ತೂಕದ ಸಮಸ್ಯೆಯಿಂದ ನಾವು ಹೊರಗಡೆ ಬರೋದಕ್ಕೆ. ಹಾಗಿದ್ರೆ ತಡ ಮಾಡೋದು ಬೇಡ, ಈ ಒಂದು ವಿಧಾನ ಯಾವುದು ಅನ್ನೋದನ್ನ ತಿಳ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಯಾರಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋ ಮುಖಾಂತರ ವಿಡಿಯೋ ಬಗ್ಗೆ ಏನಾದರೂ ತಿಳಿಸ್ಬೇಕು ಅನ್ಸಿದ್ರೆ ಕಮೆಂಟ್ ಮಾಡಿ ತಿಳಿಸ್ಬೋದು. ವಿಡಿಯೋ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡುವ ಎಲ್ಲ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಅನ್ನೋದು ನಿಮಗೆ ಮೊದಲನೇದಾಗಿ ಬರುತ್ತೆ. ಹಾಗೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿ, ಅವರಿಗೂ ಕೂಡ ಇದರ ಅವಶ್ಯಕತೆ ಇದ್ರೆ ಹೆಲ್ಪ್ ಆಗುತ್ತೆ. ಬನ್ನಿ ಹಾಗಿದ್ರೆ ಈ ಒಂದು ನೀರನ್ನ ಯಾವ ವಿಧಾನದಲ್ಲಿ ಬಳಸೋದ್ರಿಂದ ನಾವು ನಮ್ಮ ಆರೋಗ್ಯವನ್ನ, ನಮ್ಮ ತೂಕವನ್ನ ಕಂಟ್ರೋಲಲ್ಲಿ ಇಟ್ಕೊಳ್ಬೋದು ಅನ್ನೋದನ್ನ ನೋಡ್ಕೊಂಡು ಬರೋಣ.
ಈ ಒಂದು ರೆಮಿಡಿ ಅಥವಾ ನೀರಿಗೆ ಯಾವ್ಯಾವ ಪದಾರ್ಥಗಳನ್ನು ಹಾಕಿ ಇದನ್ನು ತಯಾರಿಸಬೇಕು ಅನ್ನೋದನ್ನು ನೋಡೋದಾದರೆ, ಇಲ್ಲಿ ನಾನು ಒಂದು ಗ್ಲಾಸಿಗೆ ನೀರನ್ನು ತೆಗೆದುಕೊಂಡಿದ್ದೀನಿ. ಆ ನೀರು ಸ್ವಲ್ಪ ಬಿಸಿಯಾಗಿರುವಂಥದ್ದು, ಲ್ಯೂಕ್ವಾರ್ಮ್ ವಾಟರ್. ಯಾವುದೇ ಕಾರಣಕ್ಕೂ ನಾವು ತಣ್ಣೀರನ್ನು ಬಳಸಬಾರ್ದು. ಇಲ್ಲಿ ನಾನು ಒಂದು ಅರ್ಧ ಗಾತ್ರದಷ್ಟು ನಿಂಬೆ ಹಣ್ಣನ್ನು ಅದರ ರಸವನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ಈ ಒಂದು ನಿಂಬೆ ಹಣ್ಣನ್ನು ಬಳಸೋದ್ರಿಂದ ಇದರಲ್ಲಿರುವಂತಹ ಸಿಟ್ರಿಕ್ ಆ್ಯಸಿಡ್ ಅಂಶ, vitamin C, anti oxidant properties ಅನ್ನೋದು ನಮ್ಮ ದೇಹದಲ್ಲಿ ಕೊಬ್ಬನ್ನು ಕರಗಿಸೋದಕ್ಕೆ ಸಹಾಯ ಮಾಡುತ್ತೆ. ನಮ್ಮ ದೇಹವನ್ನು ಹೈಡ್ರೇಟ್ ಆಗಿ ಇಟ್ಕೊಳ್ಳೋದಕ್ಕೆ, ನಮ್ಮ ದೇಹದಲ್ಲಿ ಟಾಕ್ಸಿನ್ಸನ್ನು ಹೊರಗಡೆ ಹಾಕೋದಕ್ಕೆ ಸಹಾಯ ಮಾಡುವಂಥದ್ದು. ಈ ಒಂದು ನಿಂಬೆಹಣ್ಣಿನ ರಸವನ್ನು ನೀರಲ್ಲಿ ಹಾಕ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀರು ಅತಿ ಬಿಸಿಯಾಗಿದ್ದಾಗ ನಿಂಬೆಹಣ್ಣಿನ ರಸವನ್ನು ಹಾಕಬಾರ್ದು, ಕಹಿ ಅಂಶ ಬರುತ್ತೆ. ಆನಂತರ ಎರಡನೇ ಇಂಗ್ರೀಡಿಯೆಂಟ್ಸ್ನ ಇಲ್ಲಿ ಹಾಕ್ತಾ ಇರುವಂಥದ್ದು ಕಲ್ಲುಪ್ಪು. ನಿಮ್ಮ ಹತ್ರ ಕಲ್ಲುಪ್ಪಿದ್ರೆ ಬಳಸ್ಬೋದು, ಇಲ್ಲ ಬ್ಲ್ಯಾಕ್ ಸಾಲ್ಟ್ ಇದ್ದರೆ ಬಳಸ್ಬೋದು. ಆದಷ್ಟು ಪ್ರೊಸೆಸ್ಡ್ ಆಗಿರುವಂತಹ ಫೈನ್ ಆಗಿರುವಂಥ ಉಪ್ಪನ್ನು ಬಳಸೋದು ಬೇಡ. ಈ ಉಪ್ಪು ಒಳ್ಳೆಯದು, ಫೈನ್ ಪೌಡರ್ ಆಗಿರುವಂಥ ಉಪ್ಪು ಅಷ್ಟೊಂದು ಒಳ್ಳೆಯದಾಗಿರಲ್ಲ. ಹಾಗಾಗಿ ಇಲ್ಲಿ ನಾನು ಒಂದು 2ರಿಂದ 3 ಹರಳಾಗುವಷ್ಟು ಕಲ್ಲುಪ್ಪನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ನೀರಲ್ಲಿ ಮಿಕ್ಸ್ ಮಾಡಿ ನೀವು ದಿನನಿತ್ಯ ಸೇವಿಸೋದ್ರಿಂದ ಇದು ನಿಮ್ಮ ದೇಹದಲ್ಲಿ ನಿಮ್ಮ ತೂಕವನ್ನು ಮೇಂಟೈನ್ ಮಾಡಿಕೊಂಡು ಹೋಗೋದಕ್ಕೆ, ಹಾಗೆ ನಿಮ್ಮ ದೇಹದಲ್ಲಿ ಇರುವಂಥ ಗ್ಯಾಸ್ಟ್ರಿಕ್, ಆ್ಯಸಿಡಿಟಿ, ಬ್ಲೋಟಿಂಗ್ ಸಮಸ್ಯೆಯಿಂದ ದೂರ ಬರೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ನೋಡಿದ್ರಲ್ವಾ, ಈ ಒಂದು ನೀರಿಗೆ ಯಾವ ವಸ್ತುಗಳನ್ನು ಬೆರೆಸಿ ಇದನ್ನು ತಯಾರು ಮಾಡಿದೆ ಅಂತ ಹೇಳಿ. ತುಂಬಾ ಸುಲಭವಾದ ವಿಧಾನದಲ್ಲಿ ತಯಾರು ಮಾಡಿಕೊಳ್ಳುವಂಥದ್ದು. ಈ ಒಂದು ನೀರನ್ನು ನೀವು ಯಾವ ಟೈಮಲ್ಲಿ ಬಳಸಬೇಕು ಅಂತ ನೋಡೋದಾದ್ರೆ, ದಿನದಲ್ಲಿ ಯಾವ ಟೈಮಲ್ಲಾದರೂ ನೀವು ಕುಡಿಬೋದು. ಆದರೆ ಬೆಸ್ಟ್ ರಿಸಲ್ಟ್ಗೋಸ್ಕರ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ನಿಮಗೆ ಬೆಸ್ಟ್ ರಿಸಲ್ಟ್ ಅನ್ನೋದು ಸಿಗುತ್ತೆ. ಹಾಗೆ ಇದರಲ್ಲಿ ಹಾಕಿರುವ ಪದಾರ್ಥಗಳು, ಈ ಒಂದು ನೀರು ಅನ್ನೋದು ನಮ್ಮ ದೇಹದಲ್ಲಿ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ನೋಡೋದಾದ್ರೆ, ಈ ಒಂದು ನೀರಿನ ಸೇವನೆಯಿಂದ ಇದು ನಮ್ಮ ಹಸಿವನ್ನ ನಿಯಂತ್ರಣ ಮಾಡುತ್ತೆ. ಇದರಿಂದ ನಾವು ಹೆಚ್ಚಾಗಿ ತಿನ್ನೋದನ್ನ ಕಡಿಮೆ ಮಾಡ್ತೀವಿ, ಕ್ಯಾಲೋರಿ ಇಂಟೇಕ್ ಅನ್ನೋದು ಕಡಿಮೆ ಆಗುತ್ತೆ, ನಮ್ಮ ದೇಹದಲ್ಲಿ ಕ್ಯಾಲೋರಿ ಖರ್ಚು ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಇದರಿಂದ ಕೊಬ್ಬು ಸುಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಈ ಒಂದು ನೀರು ನಮ್ಮ ದೇಹದಲ್ಲಿ ಮೆಟಬಾಲಿಕ್ ಸಿಸ್ಟಮ್ ಅಂದರೆ ಚಯಾಪಚಯ ಕ್ರಿಯೆ ವೇಗ, ಕೊಬ್ಬನ್ನು ಸುಡೋದಕ್ಕೆ ಬೇಕಾಗಿರುವ ಈ ಒಂದು ಸಿಸ್ಟಮನ್ನು ಬೂಸ್ಟ್ ಮಾಡುತ್ತೆ. ನಮ್ಮ ಡೈಜೆಷನ್ ಸಿಸ್ಟಮ್, ಜೀರ್ಣಕ್ರಿಯೆಯನ್ನು ಸುಧಾರಣೆ ಮಾಡುತ್ತೆ. ಹಾಗೆ ನಮ್ಮ ದೇಹದಲ್ಲಿ ಸಂಗ್ರಹವಾಗಿರುವ ವಿಷಕಾರಿ ಅಂಶಗಳನ್ನು, ಎಷ್ಟೋ ದಿನದಿಂದ ನಮ್ಮ ದೇಹದಲ್ಲಿ ಸಂಗ್ರಹವಾಗಿರುವಂಥ ವಿಷಕಾರಿ ಅಂಶಗಳನ್ನು ಹೊರಗಡೆ ಹಾಕುತ್ತೆ. ಈ ಎಲ್ಲ ಕ್ರಿಯೆಗಳಿಂದ ನಮ್ಮ ದೇಹದಲ್ಲಿ ಕೊಬ್ಬು ದಿನೇ ದಿನೇ ಸುಡ್ತಾ ಬರೋದಕ್ಕೆ, ಕರಗ್ತಾ ಬರೋದಕ್ಕೆ ಸಹಾಯ ಆಗುತ್ತೆ. ಹಾಗೆ ಇದು ಕೇವಲ ಕೊಬ್ಬನ್ನು ಕರಗಿಸೋದಕ್ಕೆ ಮಾತ್ರ ಅಲ್ಲದೆ ಹೊಟ್ಟೆ ಉಬ್ಬರ, ಹುಳಿ ತೇಗು, ಗ್ಯಾಸ್ಟ್ರಿಕ್, ಆಸಿಡಿಟಿ ಸಮಸ್ಯೆ ಬಂದಾಗಲೂ ಕೂಡ ಒಂದು ಲೋಟ ನಿಂಬೆಹಣ್ಣಿನ ನೀರಿಗೆ ಉಪ್ಪನ್ನು ಬೆರೆಸಿ ಕುಡಿಯೋದ್ರಿಂದ ಸಡನ್ ರಿಲೀಫ್ ಅನ್ನೋದು ಸಿಗುತ್ತೆ, ನೀವು ಗಮನಿಸಿರ್ತೀರ. ಹಾಗೆ ಬಾಯಿಗೆ ಏನು ಒಂಥರ ರುಚಿ ಇಲ್ಲದೆ ಇರುವಾಗ ಅಂಥ ಟೈಮಲ್ಲೂ ಕೂಡ ಈ ಒಂದು ನಿಂಬೆಹಣ್ಣು ಉಪ್ಪು ಮಿಶ್ರಿತ ನೀರನ್ನು ಕುಡಿತಾರೆ. ಈ ಒಂದು ನೀರು ಈ ರೀತಿಯಾಗಿ ನಮಗೆ ಅನೇಕ ರೀತಿಯ ಆರೋಗ್ಯಕಾರಿ ಪ್ರಯೋಜನಗಳನ್ನು ಕೊಡುತ್ತೆ. ಹಾಗೆ ಎಷ್ಟೋ ಆರೋಗ್ಯ ಸಮಸ್ಯೆಗಳಿಗೂ ಕೂಡ ತುಂಬಾನೇ ಒಳ್ಳೆಯದಾಗಿರುವಂಥ ಈ ಒಂದು ನೀರು. ಇದನ್ನು ನೀವು ದಿನನಿತ್ಯ ಸೇವನೆ ಮಾಡ್ತಾ ಬರೋದ್ರಿಂದ, ಇದರ ಜೊತೆಯಲ್ಲಿ ನೀವು ಒಂದು ಹೆಲ್ದಿ ಬ್ಯಾಲೆನ್ಸ್ಡ್ ಮೀಲನ್ನು ತೆಗೆದುಕೊಳ್ಳೋದ್ರಿಂದ ದಿನನಿತ್ಯ ನಿಮ್ಮ ದೇಹವನ್ನು ದಂಡಿಸಿ ನಿಮ್ಮ ದೇಹಕ್ಕೆ ಒಂದು ಶ್ರಮವನ್ನು, ವಾಕಿಂಗ್ ಆಗಿರ್ಬೋದು, ಎಕ್ಸಸೈಸ್ ಆಗಿರ್ಬೋದು, ಈ ಥರ ಒಂದು 30ರಿಂದ 40 ನಿಮಿಷಗಳ ಕಾಲ ನಿಮ್ಮ ದೇಹವನ್ನು ಒಂದು ಆ್ಯಕ್ಟಿವ್ ಆಗಿ ಇಟ್ಕೊಳ್ಳೋದ್ರಿಂದ, ಹಾಗೆ ಹೆಚ್ಚಿನ ಪ್ರಮಾಣದಲ್ಲಿ ಒಂದು ದೇಹಕ್ಕೆ ನೀರನ್ನು ಕುಡಿಯೋದ್ರಿಂದ, ಬಾಡಿಯನ್ನು ಹೈಡ್ರೇಟ್ ಆಗಿ ಇಟ್ಕೊಳ್ಳೋದ್ರಿಂದ, ಈ ಎಲ್ಲ ಒಂದು ಹ್ಯಾಬಿಟ್ಸ್ಗಳ ಜೊತೆಯಲ್ಲಿ ಈ ಒಂದು ನೀರನ್ನು ನೀವು ಕುಡಿತಾ ಬರೋದ್ರಿಂದ ನಿಮಗೆ ಬೆಸ್ಟ್ ರಿಸಲ್ಟ್ ಅನ್ನೋದು ಕೆಲವೇ ಕೆಲವು ದಿನದಲ್ಲಿ ತುಂಬ ಬೇಗ ಅಂತ ಸಿಗುತ್ತೆ. ಹಾಗೆ ಇದನ್ನು ಯಾರು ಕುಡಿಬಾರ್ದು ಅಂತ ನೋಡೋದಾದ್ರೆ ಚಿಕ್ಕ ಮಕ್ಕಳು, ಬಾಣಂತಿಯರು, ಗರ್ಭಿಣಿ ಸ್ತ್ರೀಯರು, ಆರೋಗ್ಯ ಸಮಸ್ಯೆ ಇರುವಂಥವರು, ಅದರಲ್ಲೂ BP ಸಮಸ್ಯೆ ಇರುವಂಥವರು ಅವಾಯ್ಡ್ ಮಾಡಲೇಬೇಕು. ಉಪ್ಪನ್ನು ಅವಾಯ್ಡ್ ಮಾಡಿ, ನಿಂಬೆಹಣ್ಣು ಓಕೆ, ಉಪ್ಪು ಕಡಿಮೆ ಪ್ರಮಾಣದಲ್ಲಿ ಹಾಕ್ಕೊಳ್ಬೋದು. ಇಲ್ಲಾಂದರೆ ಕಂಪ್ಲೀಟಾಗಿ ಉಪ್ಪನ್ನು ಅವಾಯ್ಡ್ ಮಾಡ್ಬೋದು. ಇಲ್ಲಾಂದರೆ ನೀವು ಕಪ್ಪು ಉಪ್ಪು, ಪಿಂಕ್ ಸಾಲ್ಟ್ ಅಂತ ಬರುತ್ತಲ್ವಾ, ಬ್ಲ್ಯಾಕ್ ಸಾಲ್ಟ್, ಪಿಂಕ್ ಸಾಲ್ಟ್, ಅದನ್ನು ಬಳಸ್ಬೋದು. ಹಾಗಿದ್ರೆ ನೋಡಿದ್ರಲ್ವಾ, ಈ ಒಂದು ನೀರನ್ನು ಯಾವ ರೀತಿ ಬಳಸೋದ್ರಿಂದ, ಈ ಒಂದು ನೀರನ್ನು ಯಾವ ರೀತಿ ಕುಡಿಯೋದ್ರಿಂದ ನಮ್ಮ ಆರೋಗ್ಯವನ್ನು, ನಮ್ಮ ದೇಹದಲ್ಲಿರುವ ತೂಕವನ್ನು ಹೇಗೆ ಕಡಿಮೆ ಮಾಡ್ಕೊಳ್ಳೋದು ಅನ್ನೋದನ್ನ. ಇವತ್ತಿನ ವಿಡಿಯೋ ಯೂಸ್ಫುಲ್ ಅನಿಸಿದೆ, ಹಾಗೆ ನೀವು ಕೂಡ ಇದನ್ನ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡಿ ಇದರಿಂದ ರಿಸಲ್ಟ್ ಸಿಕ್ಕ ಮೇಲೆ ನಮ್ಮ ಈ ವಿಡಿಯೋಗೆ ಬಂದು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನಮ್ಮ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡಿ. ಹೀಗೆ ಮತ್ತೆ ಹೊಸ ಹೊಸ ವಿಡಿಯೋಗಳೊಂದಿಗೆ ಬರ್ತಾ ಹೋಗ್ತೀನಿ. ಅಲ್ಲಿವರೆಗೂ thank you for watching. See you in the next video. ನಮಸ್ಕಾರ.